ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Vijayalaxmi tailor. ನೋಡಿ ಫ್ರೆಂಡ್ಸು, ವಿಡಿಯೋನ ಎಲ್ಲೇ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿರಿ, ಫಸ್ಟದ್ದು ಲಾಸ್ಟ್ ತನಕ ನೋಡಿರಿ. ನೋಡಿ ಆದ್ಮ್ಯಾಗ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ, ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ಲಾಸ್ಟಲ್ಲಿ ನಿಮ್ಗೆ ವಿಡಿಯೋ ಯೂಸ್ಫುಲ್ ಅನ್ನಿಸ್ತು ಅಂತಂದರೆ ಒಳ್ಳೆ ಕಮೆಂಟ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಇದು ಒಬ್ಬರದೇ ಕಸ್ಟಮರ್ಸ್ದು ಒಂದು ಹತ್ತು ಬ್ಲೌಸ್ ಪೀಸು. ಅದರಲ್ಲಿ ಒಂದು ಬ್ಲೌಸ್ ಪೀಸ್ ಫಸ್ಟ್ ಕಟ್ ಮಾಡಿ ಇಟ್ಟಿದ್ದೀನಿ ನಾನು. ಆ ಬ್ಲೌಸ್ ಪೀಸು ಇದ್ರ ಮೇಲೆಲ್ಲ ಉಳಿದಿರೋ ಬ್ಲೌಸ್ ಪೀಸ್ನಾಗ ನೀಟಾಗಿ ನಾನು ಇಟ್ಟು ಇದನ್ನು ಕಟ್ ಮಾಡ್ಕೊತಿದ್ದೀನಿ. ಇದು ಬ್ಲೌಸು ಎಲ್ಲ ಬ್ಲೌಸ್ ಸಿಂಪಲಿ ರೌಂಡ್ ನೆಕ್ಕು ಮತ್ತು ನಾಲ್ಕು ಟಕ್ಸಿಂದ ಇದು ಬ್ಲೌಸು. ಇದು ನೋಡಿ, ಇವಾಗ ಎಲ್ಲನೂ ನೀಟಾಗಿ ಕಟ್ ಮಾಡಿ ಎತ್ತಿಟ್ಟು ಮತ್ತು ನಾನು ನಿಮ್ಗೆ ಸ್ಟಿಚ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಎಲ್ಲ ಬ್ಲೌಸು ಇದು ಏನದಲ್ಲ ಲೈನಿಂಗ್ ಪೀಸು, ಇದು ಬ್ಲೌಸ್ ಪೀಸ್ ಅಲ್ಲ. ಎಲ್ಲ ಬ್ಲೌಸ್ದು ಲೈನಿಂಗ್ ಪೀಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ನೋಡಿ, ಇದು ಏನದಲ್ಲ ಬ್ಯಾಕು ಮತ್ತು ಫ್ರಂಟು ಮತ್ತು ಕ್ರಾಸ್ ಪಟ್ಟಿ ಸ್ಲೀವು ಎಲ್ಲನೂ ನಾನು ಇದ್ರದ್ದು ಇದ್ರದ್ದು ಬ್ಲೌಸ್ ಪೀಸಿಗೆ ಸಪ್ರೇಟ್ ಮಾಡ್ತಿದ್ದೀನಿ ನೋಡಿ. ಮಾಡಿ ಎಲ್ಲ ಲೈನಿಂಗ್ ಪೀಸು ನಾನು ಅದು ಏನದಲ್ಲ ನೀಟಾಗಿ ಫೋಲ್ಡ್ ಮಾಡಿ ತೆಗೆದಿಡ್ತಿದ್ದೀನಿ ನೋಡಿ. ಆಮೇಲೆ ನಾನು ಇದು ಏನದಲ್ಲ ಇದ್ರದ್ದೆಲ್ಲ ಬ್ಲೌಸು ಇವಾಗ ಕಟ್ ಮಾಡಿ ಸ್ಟಿಚ್ ಮಾಡ್ತಿದ್ದೀನಿ ಮಾಡ್ತೀನಿ. ಆಮೇಲೆ ನಿಮ್ಗೆ ಸ್ಟಿಚ್ ಆದ್ಮೇಲೆ ತೋರಿಸ್ತಿದ್ದೀನಿ ನೋಡಿ. ಫುಲ್ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಾಗಾಯಿತು. ಇಷ್ಟು ಬ್ಲೌಸು ಇದರಲ್ಲಿ ಒಂದು ಎರಡು ಬ್ಲೌಸು ಅರ್ಜೆಂಟಾಗಿ ಒಯ್ದರು ಅವರು, ಉಳ್ದಿದ್ದು ಇಷ್ಟು ಬ್ಲೌಸು ನೋಡಿ ಫ್ರೆಂಡ್ಸ್. ಓಕೆ, ಬಾಯ್, ನಮಸ್ಕಾರ.